ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ನಡೆದ ಭಾರ ಎತ್ತುವ ಸ್ಪರ್ಧೆಯಲ್ಲಿ ಭಾಗವಹಿಸಿ ಇಬ್ಬರು ವಿದ್ಯಾರ್ಥಿನಿಯರಾದ ಮೇಘನಾ HR ಹಾಗೂ ಸೌಂದರ್ಯರವರು ಚಿನ್ನದ ಪದಕವನ್ನು ಪಡೆದು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಹಾಗೂ ಇಬ್ಬರು ವಿದ್ಯಾರ್ಥಿಗಳಾದ ವೆಂಕಟೇಶ್ ಮೂರ್ತಿ, ವಾಜಿಲ್ ಶರೀಫ್ ಮತ್ತು ದಿವ್ಯಾಶ್ರೀ ವಿದ್ಯಾರ್ಥಿನಿ ಕಂಚಿನ ಪದಕಗಳನ್ನು ಪಡೆದುಕೊಂಡಿದ್ದಾರೆ. ಇದು ನಮ್ಮ ಕಾಲೇಜಿಗೆ, ತಾಲೂಕಿಗೆ ಹಾಗೂ ಜಿಲ್ಲೆಗೆ ಹೆಮ್ಮೆ ತರುವಂಥ ವಿಚಾರ ಎಂದು ಕಾಲೇಜಿನ ದೈಹಿಕ ಶಿಕ್ಷಕ ಉಮೇಶ್ ಹಾಗೂ ಕಾಲೇಜಿನ ಪ್ರಾಂಶುಪಾಲರಾದ ರಾಜಣ್ಣನವರು ತಿಳಿಸಿದ್ದಾರೆ. ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸ್ಪರ್ಧೆಯ ತಮ್ಮ ಅನುಭವವನ್ನು ಮಾಧ್ಯಮದೊಂದಿಗೆ ಹಂಚಿಕೊಂಡರು.
ಉಮೇಶ್ ಅವರು ನಮಸ್ತೆ.
ನಮಸ್ತೆ
ಇವತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ತಾವು ಮಕ್ಕಳನ್ನ ಸ್ಪೋರ್ಟ್ಸ್ಗೆ ಕರ್ಕೊಂಡು ಹೋಗಿದ್ದಾನೆ. ವೆಯ್ಟ್ ಲಿಫ್ಟಿಂಗಲ್ಲಿ ಯೂನಿವರ್ಸಿಟಿ ಲೆವೆಲಲ್ಲಿ ಪ್ರೈಸನ್ನು ಗೆದ್ಕೊಂಡ್ಬಂದಿದ್ದಾರೆ. ಅದಕ್ಕೆ ತಮ್ಮ ಅನಿಸಿಕೆ ಏನು ಸರ್?
ಸರ್, ನನ್ನ ಹೆಸರು ಉಮೇಶ್ KS ಅಂತೇಳಿ. ಇಲ್ಲಿ ದೈಹಿಕ ಶಿಕ್ಷಣ ನಿರ್ದೇಶಕರಾಗಿ ಒಂದು ವರ್ಷದ ಹಿಂದೆ ಬಂದಿದ್ದೀನಿ. ನಾನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮದು ತಾಲೂಕು ಆ್ಯಕ್ಚುಲಿ ಮಾಗಡಿ, ಬಟ್ ತುಂಬ ದೂರ ಇದೆ ಸರ್ ಸಿಟಿಗೆ. ಬಟ್ ಇಲ್ಲಿ ಬೇಸಿಕ್ ಫೆಸಿಲಿಟೀಸ್ಗಳಿಲ್ಲ ನಮಗೆ. ಸ್ಪೋರ್ಟ್ಸ್ಗೆ ಅನುಕೂಲ ಮಾಡ್ಕೊಳ್ಳೋಂಥ ಫೆಸಿಲಿಟೀಸ್ಗಳು ಕಡಿಮೆ ಇದೆ ಸರ್ ಇಲ್ಲಿ ಸಿಟಿಗೆ ಹೋಲ್ಸ್ಕೊಂಡ್ರೆ. ನಾವೀಗ ಮೊನ್ನೆ ಹೋಗಿದ್ದು ಪವರ್ ಲಿಫ್ಟಿಂಗ್ ಅಂತೇಳಿ ಒಂದು ಕಾಂಪಿಟೇಷನ್ನ ಒಂದು ಕರ್ಕೊಂಡೋಗಿದ್ದೆ ಮಕ್ಕಳನ್ನ, ಒಂದು 15 ಜನ ಮಕ್ಕಳನ್ನ ಕರ್ಕೊಂಡೋಗಿದ್ದೆ. ಬಟ್ ಸಿಟಿನಲ್ಲಿ ತುಂಬ ಕಾಂಪಿಟೇಷನ್ ಜಾಸ್ತಿ ಇದೆ ಸರ್. ಯಾಕೆಂದರೆ ಎಲ್ಲ ಕಡೆಯೂ ಮಲ್ಟಿ ಜಿಮ್ಮು ಅವು ಇವು ಎಲ್ಲ ಇರೋದ್ರಿಂದ ಮಕ್ಕಳೆಲ್ಲ ಹೋಗಿ ಪ್ರಾಕ್ಟೀಸ್ ಮಾಡ್ತಾರೆ. ಆದರೆ ಅದರಲ್ಲಿ ಪ್ರಾಕ್ಟೀಸ್ ಮಾಡಿದ್ರು ಕೂಡ ಕಾಲೇಜಲ್ಲಿ ಬಂದು ಕಾಲೇಜನ್ನ ರೆಪ್ರೆಸೆಂಟ್ ಮಾಡೋದು ತುಂಬ ಕಡಿಮೆ ಇದೆ ಸರ್. ಹಾಗಾಗಿ ನಮ್ಮಲ್ಲಿ ಒಂದೊಂದು ಈವೆಂಟು ಒಂದೊಂದು ಕ್ಯಾಟಗರಿಗೆ ಬರ್ತದೆ. ಹಾಗಾಗಿ ನಮ್ಮಲ್ಲಿ ಎಲ್ಲ ಕ್ಯಾಟಗರಿಗೂ 8 ಜನ ಹುಡುಗಿರು, 8 ಜನ ಹುಡುಗರನ್ನ ಕರ್ಕೊಂಡೋಗಿದೆ. ಅದರಲ್ಲಿ ನನಗೆ ಒಟ್ಟು ಟೋಟಲ್ 5 ಮೆಡಲ್ಸ್ ಬಂದಿದೆ. ಹೆಣ್ಮಕ್ಳಲ್ಲಿ 3 ಮೆಡಲು ಮತ್ತು ಗಂಡು ಮಕ್ಕಳಲ್ಲಿ 2 ಮೆಡಲು. ಇನ್ನೂ 2 ಮಕ್ಕಳು ತುಂಬ ಚೆನ್ನಾಗಿ ಮಾಡಿದ್ರು. ಬಟ್ ಬೈ ಮಿಸ್ ಆಗಿ ಅವ್ರಿಗೆ ಪ್ರಾಕ್ಟೀಸ್ ಇಲ್ಲದೇ ಇರೋದ ಕಾರಣ ಅವೆರಡು ಮೆಡ್ಲ್ ಮಿಸ್ ಆಯಿತು. ನೆಕ್ಸ್ಟ್ ವರ್ಷಕ್ಕೆ ಖಂಡಿತವಾಗ್ಲೂ ಚಾಂಪಿಯನ್ಶಿಪ್ ಹೊಡಿತೀವಿ ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡಿದ್ದಾರೆ ಮಕ್ಕಳಲ್ಲೂ ಕೂಡ. ಬಟ್ ನನಗೂ ಕೂಡ ಹಾಗೆ ಇದೆ. ಯಾಕೆಂದರೆ ಕರೆಕ್ಟಾಗಿ ನಾವು ಟ್ರೈನಿಂಗ್ನ ಕೊಟ್ಟರೆ ಮಕ್ಕಳಿಗೆ ಖಂಡಿತವಾಗ್ಲೂ ಮಕ್ಕಳು ಬರ್ತಾರೆ. ಹಾಗಾಗಿ ಆ ಮಕ್ಳುಗಳಿಗೆ ಏನಂದರೆ ಒಂದು ಮೋಟಿವೇಶನ್. ಯಾಕೆಂದ್ರೆ ನಮ್ಮ ಕಾಲೇಜ್ನ ರೆಪ್ರೆಸೆಂಟ್ ಮಾಡಿದಾಗ ನಾವು ಹೊರಗಡೆ ಮಕ್ಕಳು ಎದುರುಗಡೆ ಹೆಂಗಿರ್ತೀವಿ, ಹೆಂಗೆ ಮಾಡ್ತೀವಿ, ಅಥವಾ ನಿಮ್ಮನ್ನು ಎಷ್ಟು ಗೌರವ ಕೊಡ್ತಾರೆ ಅನ್ನೋದು ಮಕ್ಳಿಗೆ ಗೊತ್ತಾಗಿದೆ ಈಗ. ಯಾಕೆಂದರೆ ಬೇರೆ ಮಕ್ಕಳ ಜೊತೆ ಬೆರ್ತಿದ್ದಾರೆ. ಹಾಗಾಗಿ ಒಂದು ಪರ್ಸನಲ್ ಡೆವಲಪ್ಮೆಂಟ್ ಕೂಡ ಬೆಳೀಲಿಕ್ಕೆ ಅವ್ರಿಗೆ ತುಂಬ ಅನುಕೂಲ ಆಗ್ತಿದೆ. ಆ ಮಕ್ಕಳಲ್ಲಿ ಈಗ ಉತ್ಸಾಹ ಬೆಳೀತಾ ಇದೆ ಸರ್. ಯಾಕೆಂದರೆ ಮಕ್ಕಳು ನಾನು ನೋಡಿದಾಗ ಒಂದು 5-6 ಜನ ಬಂದಿದ್ದರು. ಆಮೇಲೆ ಬರ್ತಾ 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 ಈಗ ಒಂದು 20 ಜನ ಮಕ್ಕಳು ಬರ್ತಾ ಇದ್ದಾರೆ. ನನಗೆ ತುಂಬ ಖುಷಿ ಆಗ್ತೈತೆ ಕೋಚಿಂಗ್ ಕೊಡಲಿಕ್ಕೆ. ಆ ಮಕ್ಳಿಗೂ ಕೂಡ ಒಂದು ಹುಮ್ಮಸ್ಸು ಜಾಸ್ತಿ ಜಾಸ್ತಿ ಬರ್ತಾಯಿದೆ ಸರ್. ಹಾಗಾಗಿ ಇದಕ್ಕೆಲ್ಲ ಕಾರಣಕರ್ತರು ನಮ್ಮ ಕಾಲೇಜಿನ ಪ್ರಾಂಶುಪಾಲ ಸರ್. ಯಾಕೆಂದರೆ ಅವರ ಒಂದು ಪ್ರೋತ್ಸಾಹ ಇಲ್ಲದೆ ನಾವು ಯಾವುದೇ ಕಾರಣಕ್ಕೂ ಇಲ್ಲ. ನೀವು ಉಮೇಶ್ ಸರ್, ನೀವೆಲ್ಲರೂ ಕರ್ಕೊಂಡೋಗಿ ಪ್ರಾಕ್ಟೀಸ್ ಮಾಡಿಸಿ, ಕರ್ಕೊಂಡೋಗಿ ಕರ್ಕೊಬನ್ನಿ. ಯಾಕೆಂದ್ರೆ ಗೆಲ್ಲೋದು ಇಂಪಾರ್ಟೆಂಟ್ ಅಲ್ಲ, ಪಾರ್ಟಿಸಿಪೇಷನ್ ಮಾಡೋದೇ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ನಮ್ಮ ಮಕ್ಕಳು ಶ್ರಮ ಪಟ್ಟಿರೋದ್ರಿಂದ ಮೆಡ್ಲ್ಗಳನ್ನ ತಗೊಂಡಿದ್ದಾರೆ. ಅದರಲ್ಲಿ ಇಬ್ಬರು ಆಲ್ ಇಂಡಿಯಾ ಲೆವೆಲ್ಗೆ ಸೆಲೆಕ್ಷನ್ ಆಗಿದ್ದಾರೆ, ಮೇಘನಾ ಮತ್ತು ಸೌಂದರ್ಯ ಅಂತೇಳಿ. ಇಷ್ಟನ್ನು ಹೇಳಲಿಕ್ಕೆ ಅವಕಾಶ ಕೊಟ್ಟಂತ ತಮಗೆ ಧನ್ಯವಾದಗಳು ಸರ್.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮಾಗಡಿಯಲ್ಲಿ ವೆಯ್ಟ್ ಲಿಫ್ಟಿಂಗ್ ಅಂತ ಪವರ್ ಲಿಫ್ಟಿಂಗಲ್ಲಿ ನಿಮಗೆ ಪ್ರೈಸನ್ನು ಬಂದಿದೆ. ಯಾವ ಪ್ರೈಸ್ ಬಂದಿದೆ? ಎಲ್ಲಿ ಕಾಂಪೀಟ್ ಮಾಡಿದ್ರಿ ನೀವು?
ನನ್ನ ಹೆಸರು ಮೇಘನಾ HR, ತೃತೀಯ BCom ಬಿನಲ್ಲಿ ಓದ್ತಾ ಇದ್ದೀನಿ. ನಾನು ಬಂದು GFGC Magadi ಕಾಲೇಜಿನಲ್ಲಿ ಓದ್ತಾ ಇರೋದು. ನಮ್ಮ ಕಾಲೇಜಿಂದ ಸುಮಾರು 16 ಜನ ಪವರ್ ಲಿಫ್ಟಿಂಗ್ಗೆ ಹೋಗಿದ್ದೋ, ಅದರಲ್ಲಿ ನಾನು ಕೂಡ ಒಬ್ಬಳು. ಅದರಲ್ಲಿ ಕಾಂಪಿಟೇಷನಲ್ಲಿ ಪ್ರಾಕ್ಟೀಸ್ ಮಾಡಿ ನನಗೆ ಪ್ರಥಮ ಸ್ಥಾನ ಬಂದಿತ್ತು. ಅದರಲ್ಲಿ ತುಂಬ ಕಾಂಪಿಟೇಷನ್ ಇತ್ತು. ನಾವು ಎಷ್ಟು kg ಕೊಡ್ತೀವೋ ಅದಕ್ಕಿಂತ ಡಬಲ್ ಕೊಟ್ಟು ತುಂಬ ಕಾಂಪಿಟೇಷನ್ ಇತ್ತು. ಅದರಲ್ಲಿ ನಮ್ಮ ಕಾಲೇಜಲ್ಲಿ ಸುಮಾರು ಜನ ಪಾರ್ಟಿಸಿಪೇಟ್ ಮಾಡಿ ಕಷ್ಟಪಟ್ಟರು, ಆದರೆ ಅವ್ರಿಗೆ ಪ್ರೈಸ್ ಆಗಲಿಲ್ಲ. ಆದರೆ ನಮ್ಮ ಕಾಲೇಜಿನಲ್ಲಿ ಸುಮಾರು 5 ಜನಕ್ಕೆ, ಗಂಡು ಮಕ್ಕಳಿಗೆ ಇಬ್ಬರಿಗೆ ಮತ್ತು ಹೆಣ್ಮಕ್ಳಿಗೆ 3 ಜನಕ್ಕೆ ಪ್ರೈಸ್ ಆಯಿತು. ನನಗೆ ಪ್ರಥಮ ಸ್ಥಾನ ಬಂತು. ಆಗ ಇನ್ನೂ ಪ್ರಾಕ್ಟೀಸ್ ಮಾಡಿದರೆ ನಮಗೆ ನಮ್ಮ ಕಾಲೇಜ್ಗೆ ಚಾಂಪಿಯನ್ಶಿಪ್ ಬರ್ತಿತ್ತು. ಆದರೆ ಕಾಂಪಿಟೇಷನ್ ಜಾಸ್ತಿ ಇರೋದ್ರಿಂದ ಆಗಲಿಲ್ಲ. ನನಗೆ ಮತ್ತು BA student ಆದ ಸೌಂದರ್ಯ ಅವ್ರಿಗೆ ಪ್ರಥಮ ಸ್ಥಾನ ಬಂತು. ಫೈನಲ್ ಇಯರ್ BCom ಬಿನಲ್ಲಿ ಓದ್ತಿರುವ ದಿವ್ಯ ಅವ್ರಿಗೆ ದ್ವಿತೀಯ ಸ್ಥಾನ ಬಂತು. ನನಗೆ ಮೊದಲನೇ ಸ್ಥಾನ ಬಂದಿದ್ದು ತುಂಬ ಖುಷಿ ಆಯಿತು.
ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದ್ರು ಅಲ್ಲಿ? ಎಷ್ಟು ಯಾವ ಕಾಲೇಜುಗಳು ಬಂದಿದ್ದೋ?
ಸುಮಾರು ಒಂದು 17, 50 ಜನ ಪಾರ್ಟಿಸಿಪೇಟ್ ಬಂದಿದ್ದರು. ತುಂಬ ಪಾರ್ಟಿಸಿಪೇಷನ್ ಮಾಡಿದರು. ಅದರಲ್ಲಿ ನಮ್ಮ ಕಾಲೇಜು ಮಾಡಿದ್ದು, ಬಟ್ ಕಾಂಪಿಟೇಷನ್ ಜಾಸ್ತಿ ಇರೋದ್ರಿಂದ ನಮಗೆ ಪ್ರಾಕ್ಟೀಸ್ ಇರಲಿಲ್ಲ. ಸುಮಾರು ಒಂದು ವಾರದಿಂದ ಅಷ್ಟೇ ನಾವು ಪ್ರಾಕ್ಟೀಸ್ ಮಾಡಿದ್ದು. ಇನ್ನೂ ಹೆಚ್ಚಾಗಿ ಒಲವು ಕೊಟ್ಟಿದ್ರೆ ಸ್ಪೋರ್ಟ್ಸ್ಗೆ ನಮ್ಮ ಕಾಲೇಜ್ಗೂ ಚಾಂಪಿಯನ್ಶಿಪ್ ಗಂಡು ಮಕ್ಕಳು ಮತ್ತು ಹೆಣ್ಮಕ್ಳು ವಿಭಾಗದಿಂದ ಬರ್ತಿತ್ತು ಅಂತ ಅನಿಸ್ತಿತ್ತು. ಆದರೆ ಎಕ್ಸ್ಪೆಕ್ಟೇಷನ್ ಕಮ್ಮಿ ಆಯಿತು ಅಷ್ಟೆ.
ಸ್ಫೂರ್ತಿ ಏನೋ ಆಯಿತು ನಿಮಗೆ?
ಸ್ಫೂರ್ತಿ
ಮೋಟಿವೇಶನ್ ನಿಮಗೆ?
ಸ್ಪೋರ್ಟ್ಸಲ್ಲಿ ಮುಂದುವರೆದ್ರೆ ಹೆಚ್ಚಾಗಿ ಗೌರ್ಮೆಂಟ್ ಜಾಬ್ಗಳು ಸಿಗುತ್ತೆ ಅನ್ನೋದಿದೆ, ಈಸಿಯಾಗಿ ತೊಗೋಬೋದು ಅಷ್ಟೇ.
ಕ್ರೀಡಾ ಕ್ಷೇತ್ರದಲ್ಲಿ ತಾವು ಸಾಧನೆ ಮೆರೆದಿದ್ದೀರಿ, ಅಭಿನಂದನೆಗಳು. ಯಾವ ಕ್ರೀಡೆಯಲ್ಲಿ ನೀವು ಪ್ರಶಸ್ತಿ ಗಳಿಸಿರಿ?
ಪವರ್ ಲಿಫ್ಟಿಂಗ್ ಸ್ಪರ್ಧೆಯಲ್ಲಿ.
ಎಲ್ಲಿ ನಡೆಯಿತು?
ಸ್ಯಾನ್ SFS college electronic ಸಿಟಿಯಲ್ಲಿ ನಡೆದಿತ್ತು. ನಾವಲ್ಲಿ ಹೋಗಿ ಪವರ್ ಲಿಫ್ಟಿಂಗ್ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅಲ್ಲಿ ಗೆಲ್ಸಿದ್ದೀವಿ. ನಮ್ಮ ಕಾಲೇಜಿಂದ ನಾವು ವಿನ್ನರಾಗಿ ಬಂದಿದ್ದೀವಿ. ಅಲ್ಲಿ ಸಾಕಷ್ಟು ಜನ ಬಂದಿದ್ದರು. ತುಂಬ ಕಾಂಪಿಟೇಷನ್ ಇತ್ತು. ಒಟ್ಟಿನಲ್ಲಿ ನಾವು ಹೆಂಗೋ
ಈವೆಂಟ್ಸಲ್ಲಿ
ಪ್ರಾಕ್ಟೀಸಿಂದ ನಾವು ಒಂದು ಥರ್ಡ್ ಪ್ರೈಸನ್ನು ಗೆಲ್ಕೊಂಬಂದಿದ್ದೀನಿ. ಅದು ಒಂದು ಖುಷಿಯ ವಿಚಾರ. ಮತ್ತು ನಾನು ಡೆಡ್ ಲಿಫ್ಟಲ್ಲಿ 140 kg ಎತ್ತಿದ್ದೀನಿ. ಬೆಂಚಲ್ಲಿ 110 ಎತ್ತಿದ್ದೀನಿ. ಆಮೇಲೆ ಸ್ಕ್ವಾಡಲ್ಲಿ 100 ಎತ್ತಿದ್ದೀನಿ. ಎದ್ಬಿಟ್ಟು ಇವಾಗ ಥರ್ಡ್ ಪ್ರೈಸನ್ನು ಗೆಲ್ಕೊಂಬಂದಿದ್ದೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ವಾಸಿ ಶರೀಫ್ ಅಂತ.
ಏನು ಓದ್ತಾ ಇದೆಯಾ?
ನಾನು ಥರ್ಡ್ ಇಯರ್ BCom.
Magadi ಸೀಮೆಯಲ್ಲಿ ಸಂಸ್ಕೃತಿ ಸಜ್ಜನ ಬಂಧುಗಳಿದ್ದಾರೆ. ಈ ನಾಡನ್ನು ಆಳಿದಂಥ ಕೆಂಪೇಗೌಡರು ಕೂಡ ಒಬ್ಬ ಕುಸ್ತಿಪಟುವಾಗಿದ್ದರು. ಗರಡಿ ಮನೆಗಳನ್ನು ಮಾಡಿದರು ಪ್ರತಿಯೊಂದೊಂದು ಊರಲ್ಲೂ ಕೂಡ. ಮೈಸೂರು ಅರಸರ ಸಂಸ್ಥಾನದಲ್ಲಿ ಪಟ್ಟಣದ ಬಹುತೇಕ ಜನ ಹೋಗಿ ಪ್ರಶಸ್ತಿಯನ್ನು ಗಳಿಸ್ಕೊಂಬಂದವರು. ಆ ನಂತರ ಬಂದಂಥ HM Revanna Javarappa ತಂಡದವರು ಕೆಂಪೇಗೌಡ ಕಬಡ್ಡಿ ಕ್ರೀಡಾ ತಂಡವನ್ನು ಕಟ್ಕೊಂಡು ರಾಷ್ಟ್ರಮಟ್ಟಕ್ಕೆ ಹೋಗಿ ಬಂದರು. ಅಂಥ ಸನ್ನಿವೇಶ ಹಿನ್ನೆಲೆ ಇರುವಂಥ ಕಡೆ ತಾವು ಪ್ರಾಂಶುಪಾಲರಾಗಿ ಬಂದ ಮೇಲೆ ತಮ್ಮ ದೈಹಿಕ ಶಿಕ್ಷಣ ನಿರ್ದೇಶಕರಾದಂಥ ಉಮೇಶ್ ಮತ್ತು ತಂಡದೊಂದಿಗೆ ಮಕ್ಕಳಿಗೆ ಕ್ರೀಡಾ ಸ್ಫೂರ್ತಿಯನ್ನು ತುಂಬ್ತಾ ಇದ್ದೀರಿ. ಮೊದಲಿಗೆ ಸಂಸ್ಕೃತಿ ಸಜ್ಜನ ಮಾಗಡಿ ಬಂಧುಗಳ ಪರವಾಗಿ ತಮಗೆ ಅಭಿನಂದನೆಗಳು ಸರ್.
ಧನ್ಯವಾದ
ಹೇಳಿ ಸರ್, ನಿಮಗೆ ಕ್ರೀಡಾಕೂಟಕ್ಕೆ ಮಕ್ಕಳನ್ನು ಕಳಿಸೋದಕ್ಕೆ ಹೇಗೆ ಸ್ಫೂರ್ತಿ ಆಯಿತು?
ಸರ್. ನನಗೆ ಈ ಮಾಗಡಿ ವ್ಯಾಪ್ತಿ ಒಳಗಡೆ ಕ್ರೀಡೆಗೆ ಭಾಳಷ್ಟು ಹೆಚ್ಚು ಪ್ರಾಶಸ್ತ್ಯ ಇತ್ತು ಅನ್ನೋದು ನನಗೆ ಮೊದಲಿಂದ ಕೂಡ ಗೊತ್ತಿತ್ತು. ನಾನು ಈ ಕಾಲೇಜಿಗೆ ಪ್ರಾಂಶುಪಾಲನಾಗಿ ಆರಂಭದಲ್ಲಿ ಬಂದ ಸಂದರ್ಭದಲ್ಲಿ, ಯಾಕಂದರೆ ಇಲ್ಲಿ ದೈಹಿಕ ಸರಿಯಾದ ನಿರ್ದೇಶಕರು ಕೂಡ ಇಲ್ಲಿ ಇರಲಿಲ್ಲ. ಮಕ್ಕಳಲ್ಲಿ ಆ ಉತ್ಸಾಹ ಇತ್ತು, ಅದನ್ನು ತುಂಬತಕ್ಕಂಥವ್ರು ಒಬ್ಬರು ಬರಬೇಕಾಯಿತು. ಹಾಗಾಗಿ ನಮಗೆ ಏನೋ ಅದೃಷ್ಟನ ಅಥವಾ ಈ ಮಾಗಡಿ ರಂಗನಾಥ ಸ್ವಾಮಿ ಪ್ರೇರಣೆ ಏನೋ ಉಮೇಶ್ ಸರ್ ಇಲ್ಲಿ ಬಂದರು. ಬಂದ ಮೇಲೆ ಯಾಕಂದರೆ ಕೇವಲ ಈಗ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಈ ತೆಗೆದುಕೊಂಡಿರ್ತಕ್ಕಂಥ ಮೆಡಲ್ಸ್ ಅಲ್ಲ, ರಾಜ್ಯ ಮಟ್ಟದಲ್ಲಿ ಬೇರೆ ಬೇರೆ ಕಡೆ ಹೋದಲ್ಲೆಲ್ಲೂ ಕೂಡ ಮಕ್ಕಳು ಒಳ್ಳೊಳ್ಳೆ ಇದನ್ನು ಕ್ರೀಡೆಯಲ್ಲಿ ಭಾಗವಹಿಸಿ ಪ್ರಶಸ್ತಿಗಳನ್ನು ಗೆದ್ಕೊಂಡು ಬಂದಿದ್ದಾರೆ. ಜೊತೆಗೆಂದರೆ ಅವ್ರು ಯಾಕಂದರೆ ಸದಾ ಸ್ಫೂರ್ತಿದಾಯಕವಾಗಿ ಇವತ್ತು ನಾವೇನು ಮಾಡ್ತೀವಿ, ಕಾಲೇಜಿನಲ್ಲಿ ಯಾವುದೇ ಚಟುವಟಿಕೆಗಳಿದ್ದಾಗ ಅವ್ರನ್ನ ಕರೆದು ನಾವೆಲ್ಲ ಮಾತನಾಡ್ತಕ್ಕಂಥದ್ದು, ಎಲ್ಲರ ಜೊತೆ ಅವರು ಬೆರೀತಕ್ಕಂಥದ್ದು, ಮಕ್ಕಳಲ್ಲಿ ಉತ್ಸಾಹ ತುಂಬತಕ್ಕಂಥ ಒಂದು ವಿಶೇಷವಾದ ಗುಣ ಅವರಲ್ಲಿ ಇದೆ. ಯಾಕಂದರೆ ಇವತ್ತು ನಮ್ಮಲ್ಲಿ ಬೇರೆ ಬೇರೆ ಅನೇಕ ಕಾಲೇಜುಗಳಲ್ಲೂ ಕೂಡ ಅವ್ರನ್ನ ಕೋಚಿಂಗಿಗೆ ಕರಿತಿದ್ದಾರೆ. ವಿಶ್ವವಿದ್ಯಾನಿಲಯದಲ್ಲಂತೂ ಕೂಡ ಅವ್ರನ್ನ ಬೇಡ ಎಡಬಿಡದಲ್ಲಿ ಅವರು ಕರಿತಾ ಇದ್ದಾರೆ. ಹಾಗಾಗಿ ಬೇರೆ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಎಲ್ಲ ವಿದ್ಯಾರ್ಥಿಗಳೊಂದಿಗೆ ನಮ್ಮ ಮಕ್ಕಳು ಕೂಡ ಬೆರಲಿಕ್ಕೆ ಒಂದು ಕಾರಣ ಆಗಿದೆ. ಅದ್ರ ಜೊತೆಗೆ ಏನಂದರೆ ಬೇರೆ ಬೇರೆ ವಲಯದ ವಿದ್ಯಾರ್ಥಿಗಳೊಂದಿಗೆ ಅವರಲ್ಲಿ ಕ್ರೀಡಾ ಸ್ಫೂರ್ತಿಯನ್ನು ಮೆರೆದು, ಜೊತೆಗೆ ನಾನು ಈಗಲೂ ಹೇಳ್ತೀನಿ, ಅವರು ಈಗ ಬೇಕಂದರೆ ವೆಯ್ಟ್ ಲಿಫ್ಟಿಂಗು ಇದರೆಲ್ಲ ಅಲ್ದಲೇ ಬೇರೆ ಕಬಡ್ಡಿ ಆಗಿರ್ಬೋದು, ಜೊತೆಗೆ ನಮ್ಮಲ್ಲಿ ವಾಲಿಬಾಲ್ ಆಗಿದ್ದಿರ್ಬೋದು, ಖೋಖೋ ಆಗಿದ್ದಿರ್ಬೋದು, ಈ ಎಲ್ಲ ಸಂದರ್ಭದಲ್ಲೂ ಕೂಡ ಈಗ ಅವರು ಆಗಾಗೆಲ್ಲ ತರಬೇತಿ ಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮಲ್ಲಿ ರಾಜ್ಯ ಮಟ್ಟವನ್ನು ಮೀರಿ ಇವತ್ತು ನಾವು ರಾಷ್ಟ್ರ ಮಟ್ಟದಲ್ಲೂ ಕೂಡ ಮಕ್ಕಳು ಪ್ರತಿನಿಧಿಸ್ತಕ್ಕಂಥ ಒಂದು ರೀತಿಯಲ್ಲಿ ಮಕ್ಕಳು ಬೆಳೆದಿದ್ದಾರೆ. ಅದು ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಕೂಡ ಬೆಳೀತಕ್ಕಂಥ ಒಂದು ವಿಶೇಷವಾದ ಚೈತನ್ಯ, ಆಶಾದಾಯಕವಾದ ಮನಸ್ಥಿತಿ ನಮ್ಮ ಮಕ್ಕಳಲ್ಲಿದೆ. ಅಂಥ ಕ್ರೀಡಾ ಸ್ಫೂರ್ತಿಯನ್ನು ಅವರು ಮತ್ತೆ ಮಕ್ಕಳಲ್ಲಿ ತುಂಬಿ ಕಾಲೇಜಿಗೆ ಒಂದು ಒಳ್ಳೆಯ ಹೆಸರನ್ನು ತರ್ತಾರೆ. ಈ ಭಾಗದ ಅನೇಕ ಜನರಿಗೂ ಮತ್ತು ನಮ್ಮ ಅಧ್ಯಾಪಕ ಬಳಗಕ್ಕೂ ಕೂಡ ಒಂದು ಒಳ್ಳೆಯ ಅವಕಾಶವನ್ನು ತಂದುಕೊಡ್ತಾರೆ ಒಂದು ನಂಬಿಕೆ ನಮ್ಮಲ್ಲಿದೆ. ಆ ನಿಟ್ಟಿನಲ್ಲಿ ಅವ್ರಿಗೆ ಮತ್ತೊಮ್ಮೆ ನಾನು ಅವ್ರನ್ನ ಹರಸ್ತಾ ಈ ಕಾಲೇಜಿಗೆ ಇನ್ನೂ ಕೂಡ ಹೆಚ್ಚಿನ ಈ ಪ್ರಶಸ್ತಿಗಳು ಬರಲಿ ಅಂತ ಹೇಳ್ಬಿಟ್ಟು ನಾನು ಭರವಸೆಯನ್ನು ಇಟ್ಕೊಳ್ತಾ ನಾನು ಇವತ್ತು ಅವ್ರಿಗೂ ಕೂಡ ಅಭಿನಂದಿಸ್ತೀನಿ. ಇವತ್ತು ನಮ್ಮನ್ನು ಕರೆದು ನೀವೆಲ್ಲ ಮಾತನಾಡಿ ಇದ್ರ ಬಗ್ಗೆ, ಕಾಲೇಜಿನ ಬಗ್ಗೆ ಇರ್ತಕ್ಕಂಥ ಒಂದು ಪ್ರೀತಿ, ವಿಶ್ವಾಸ, ಮಮತೆ ಅದನ್ನು ನೀವಲ್ಲಿ ಇಟ್ಕೊಂಡು ಯಾವುದೇ ಕಾರ್ಯಕ್ರಮ ಎಲ್ಲ ಬರ್ತಿದ್ದೀರಿ, ನಿಮಗೆ ಕೂಡ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಮಾನ್ಯ ಶಾಸಕರಾದ HC Balakrishna ಅವರು ಮತ್ತು ಮಾಜಿ ಸಚಿವರಾದ HM Revanna ಸಾಹೇಬ್ರವರು ಈ ಥರದ ಎಲ್ಲರೂ ಕೂಡ ಕ್ರೀಡೆಯಲ್ಲಿ ತೊಡಗಿಸ್ಕೊಂಡ್ರೆ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತೀವಿ ಅಂತ ವೇದಿಕೆಗಳಲ್ಲಿ ಹೇಳಿದ್ದಾರೆ.
ಹಾಂ ಸರ್, ಹಾಂ ಸರ್, ಖಂಡಿತ ಸರ್.
ಬಳಸ್ಕೊಳ್ಳಿ ಅವ್ರನ್ನೆಲ್ಲ. ಈ ಮಣ್ಣಿನ ಕೂಸುಗಳು ರಾಷ್ಟ್ರ ಮಟ್ಟಕ್ಕೆ ಹೋದರೆ ಅದಕ್ಕಿಂತ ಹೆಮ್ಮೆ ಮತ್ತೊಂದಿಲ್ಲ.
ಹ್ಞೂ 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 ಹ್ಞೂ
ತಮಗೂ ಹೆಸರು ಬರುತ್ತೆ, ಕಂದಮ್ಮಗಳು ಕೂಡ ಅವ್ರ ಬದುಕಿನಲ್ಲಿ ನೆನಪು ಮಾಡ್ಕೊಳ್ತಾರೆ.
ಹಾಂ ಸರ್, ಹಾಂ ಸರ್.
ಅವರನ್ನು ಬಳಸ್ಕೊಳ್ಳಿ ಸರ್. ಸೊ ಕ್ರೀಡಾ ಪ್ರೋತ್ಸಾಹ ಕೊಡ್ತಾ ಇರ್ತಕ್ಕಂಥ ತಮಗೆ, ತಮ್ಮೆಲ್ಲ ಅಧ್ಯಾಪಕ ಬಂಧುಗಳಿಗೆ ಮತ್ತು ನಮ್ಮ ಮೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮಾಗಡಿ ಮಹಾಜನತೆ ಪರವಾಗಿ ವಂದನೆ, ಅಭಿನಂದನೆಗಳು.
ಹ್ಞೂ ಸರ್, ಒಂದು ಮಾತು ಸರ್, ಈಗ ನಾನು ಎಷ್ಟೋ ಸಾರಿ ನಾವು ಮಾನ್ಯ ಶಾಸಕರ ಮನೆಯ ಸಂದರ್ಭದಲ್ಲಿ ಹೋದ ಸಂದರ್ಭದಲ್ಲಿ ಕೇವಲ ಕ್ರೀಡೆ ಅಲ್ದಲೇ ಕಾಲೇಜಿಗೆ ಬೇಕಾಗಿರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ ಆಗಿದ್ದಿರ್ಬೋದು, ಕ್ರೀಡಾ ಆಗಿದ್ದಿರ್ಬೋದು, ಸಾಂಸ್ಕೃತಿಕ ವಿಭಾಗ ಆಗಿದ್ದಿರ್ಬೋದು, ಎಲ್ಲದರಲ್ಲೂ ಕೂಡ ನೀವು ಏನೆಲ್ಲ ಕೂಡ ಅದನ್ನು ನೀವು ಬೆಳೆಸ್ತಿರೋ ಅದಕ್ಕೆಲ್ಲ ಕೂಡ ನಮಗೆ ಬೆಂಬಲ ಇದೆ.
ಪ್ರೋತ್ಸಾಹ
ಆ ನಿಟ್ಟಿನಲ್ಲಿ ನೀವೆಲ್ಲ ಏನೆಲ್ಲ ಇದೆ ಅದನ್ನೆಲ್ಲ ಕೇಳಿ ಅಂತ ಹೇಳ್ಬಿಟ್ಟು ಕೂಡ ಅವರು ಭರವಸೆ ಕೊಟ್ಟಿದ್ದಾರೆ. ಮೊನ್ನೆ ತಾನೇ ಅವರೆಲ್ಲ ಹೋದ ಸಂದರ್ಭದಲ್ಲಿ ನಾನು ಒಂದು 4 ರೂಮ್ ಬೇರೆ ಕೇಳಿದ್ದೀನಿ ಅವರಿಗೆ, ಅದಕ್ಕೂ ಅವರು ಭರವಸೆ ಕೊಟ್ಟಿದ್ದಾರೆ.
ಬಳಸ್ಕೊಳ್ಳಿ, ಬಳಸ್ಕೊಳ್ಳಿ, ಮಕ್ಕಳಿಗಾಗಿ ತಾನೇ.
ಜೊತೆಗೆ ಅಂದರೆ ಬೇರೆ ಬೇರೆ ಕೋರ್ಸ್ಗಳನ್ನು ಕೂಡ ಆರಂಭ ಮಾಡಲಿಕ್ಕೆ ಕೇಳಿಕೊಟ್ಟಿದ್ದೀನಿ. ಅದು ನೀವೇನು ಮಾಡಿದ್ರು ಕೂಡ ಅದಕ್ಕೆ ನಮಗೆ ನಾನು ಅದ್ರ ಬೆಂಬಲ ಇದೆ, ಅದಕ್ಕೆ ನಾನು ಸದಾ ಆಶಾದಾಯಕವಾಗಿ ನಾನು ಸ್ಪಂದಿಸ್ತೇನೆ ಅನ್ನೋ ಒಂದು ಮನೋಭಾವನೆ ಕೂಡ ಅವರು ಹೇಳಿದ್ದಾರೆ.
ಹ್ಞೂ.
ಆ ನಿಟ್ಟಿನಲ್ಲಿ ಎಲ್ಲವೂ ಕೂಡ ಸುಸೂತ್ರವಾಗಿ ಆಗುತ್ತೆ ಅನ್ನೋದು ಭರವಸೆ ನಾವೆಲ್ಲ ಇಟ್ಕೊಂಡಿದ್ದೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.